ಸರ್, ನಿಮ್ಮ ಹೆಸರು ಹೇಳ್ಬಿಡಿ.
ಶಿವಣ್ಣಗೌಡರು ಅಂತ.
ಶಿವಣ್ಣೇಗೌಡರು, ದೊಡ್ಡಕೊಪ್ಪಲು.
ಕದ್ದೆಗೌಡಕೊಪ್ಪ, ಸಿಂಗಳ್ಳಿ.
ಸಿಂಗ್ನಳ್ಳಿ.
ಹಾಂ, ಸಿಂಗಳ್ಳಿ ಶಿವಣ್ಣಗೌಡರು.
ಸಿಂಗ್ನಳ್ಳಿ ಕಂತೆಕೊಪ್ಪಲು ಎಲ್ಲ ಒಟ್ಟಿಗೆ ಇರೋದ್ರಿಂದ ನಾವು ಕಂತೆಕೊಪ್ಪಲು ಅಂದ್ಕೊಂಡು.
ಹಾಂ, ಒತ್ತಿಗೆ ಸಿಂಗಳ್ಳಿ ಶಿವಣ್ಣಗೌಡರು.
ಈಗ ಎಷ್ಟು ದಿನ ಆಯ್ತಣ್ಣ ನಾಟಿ ಮಾಡಿ?
ಈಗ ಒಂದು ತಿಂಗಳಾಯ್ತು ಬುದ್ಧಿ ಇದು.
ಒಂದು ತಿಂಗಳಾಗಿದೆ.
ಹ್ಞೂ.
ಸಣ್ಣ ಗಿಡ ಅಲ್ವ ನಿಮ್ಗೆ ಕೊಟ್ಟಾಗ?
ಹಾಂ.
ತುಂಬ ಸಣ್ಣದು ಸಣ್ಣದು ಅಂತ ಇದ್ರಿ ರೈತರು ಎಲ್ಲರೂ, ಸಣ್ಣದು ಸಣ್ಣದು ಅಂತ ಇರ್ತಾರೆ. ಸಣ್ಣದು ಗಿಡ ನಾಟಿ ಮಾಡಿದ್ರೆ ಹೆಂಗೆ ಚೆನ್ನಾಗಿ ಬರುತ್ತೆ ಅಂತ. ದೊಡ್ಡದು ಕಟ್ಟರೆ ಫುಲ್ಲು ಇದಾಗಿ ಬರ್ತದೆ ನೋಡಿ.
ಹ್ಞೂ.
1 2 3 4 5 6 ಎಲೆ ಬಂದಿದೆ. 4 5 ಎಲೆ ಕರೆಕ್ಟಾಗಿದೆ. ಇದು ಹಾಯೋ ನೀರಲ್ವಾ?
ಹ್ಞೂ.
ಹಾಯೋ ನೀರು ನೋಡಿ, ಇದು ಚೆನ್ನಾಗಿ ಬಂದಿದೆ.
ಟ್ರಿಪ್ ಮಾಡಿದೆ ಇಲ್ಲವೇ.
ಆಮೇಲೆ ರೈತರಿಗೆ ಇದೊಂದು ಡೌಟ್ ಇರುತ್ತೆ ನೋಡಿ. ಕಪ್ಪುದು ತೋರಿಸೋದ್ರಲ್ಲ, ತೋರಿಸಿದ ಇಲ್ಲಿ ಇಲ್ಲಿ ಎಲೆ ಮೇಲೆ ಬಿದ್ದೈತಲ್ಲ, ಇದು ಗೊಬ್ಬರ ಹರಳು ಅಥವಾ ಔಷಧಿ ಒಂದೇ ತಗ ಬಿದ್ದಾಗ ಹಂಗಾಗುತ್ತೆ.
ಔಷಧಿ.
ಈಗ ಇದು ಏನು ಹಾಕಿರೋದು ಇದು ಹೇಳೋಣ? ಕೋಸ?
ಹಾಂ, ಕೋಸಿದು.
ಯಾವ ಕೋಸು?
ಈ ಹೂಕೋಸು.
ಇಲ್ಲಿಂದ ಇಲ್ಲಿಗೆ ಎಷ್ಟು ಅಡಿ ಅದಣ್ಣ?
ಹಾಂ, ಹೂಕೋಸು.
6 ಅಡಿ 6 ಅಡಿ 6 ಅಡಿ ಇದೆ.
ಬಾಳೆಯಿಂದ ಬಾಳೆಗೆ ಎಷ್ಟದೆ ಹೇಳೋಣ ಹಂಗೆ. ಬಾಳೆಯಿಂದ ಬಾಳೆಗೆ 6 ಅಡಿ
6 ಅಡಿ ಗಿಡದಿಂದ ಗಿಡಕ್ಕೆ 6 ಅಡಿ, ಬಾಳೆಯಿಂದ ಬಾಳೆಗೆ 6 ಅಡಿ.
6 ಅಡಿ. ಅದ್ರ ಮಧ್ಯದಲ್ಲಿ ಕಳೆ ಬರ್ತದೆ, ಇದೆಲ್ಲ ಹೋಗೋ ಬದಲು ಅಂತೇಳಿ.
ಯಾಕೆ ಕಳಿಸ್ದೆ?
ಹಾಂ,
ಕಳೆ
ಕಳಿಸ್ದೆ ಎಲ್ಲ.
ಕಳೆ
ಬರ್ತದೆ, ಹೋಗೋದ್ ಬೇಡ ಅಂತ ಒಂದು ಅಂತರ ಬೆಳೆ ಬೆಳ್ಕೊಳ್ಳೋಣ ಅಂತ ಕೋಸ್ ಬೆಳೆದಿದ್ದೀವಿ.
ಒಂದು ಕೋಸು ಹಾಕಿದ್ರಿ.
ಹಾಂ ಹಾಂ.
ಕೋಸು ಹಾಕವ್ರೆ. ಎಷ್ಟು ಹಾಕಿದ್ರಿ ಅಣ್ಣ ಇಲ್ಲಿ ಟೋಟಲು?
ಇಲ್ಲಿಗೆ ಕೋಸ್ನಾ
5,000 ಸಸಿ ಇದ್ದಾವೆ.
ಹಾಂ, 5,000 ಕೋಸು.
5,000.
5,000 ಸಸಿ.
ಹಾಂ, ಬಾಳೆ
ಬಾಳೆ ಒಂದು 850.
ಬಾಳೆ 800.
ಬಾಳೆ 850. ಹಾಂ, ಬನ್ನಿ ನೋಡಿ, ಇದು ಗಿಡ ಹೋಯ್ತವೆ ಅಂತೀರಲ್ಲ, ಇದು ಕಣ್ಣು ಬತ್ತೈತೆ.
ಹೋಗಲ್ಲ ಗಿಡ, ಅದು ಬರ್ತದೆ ಬುದ್ಧಿ, ಹೋಗಲ್ಲ.
ಇದು ಹೋಗಲ್ಲ, ಕಣ್ಣು ಬರ್ತದೆ.
ಹ್ಞೂ.
ಇದೇನು ಮಾಡಬೇಕು ಅಂದರೆ ನೀರು ಆ ಕಡೆಯಿಂದ ಹಾಯಿಸ್ತಿರಲ್ಲ ಅಣ್ಣ, ಹಾಯಿಸ್ದಾಗ ಬಂದು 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 ಅದ್ರ ದೇಹದ ಮೇಲೆ ಕೂತಿರ್ತದೆ.
ಹ್ಞೂ. ನೀರು.
ಇದೊಂದು ಚೂರು ಹಾಗೆ ಗುಣಿ ಬಿಡಿಸಿ ಹಂಗೆ ಒಂದು ಕೈಲಿ.
ಹಾಂ, ಬಿಡ್ಸ್ಕೋಬೇಕು ಬಿಡ್ಸ್ಕೋಬೇಕು. ಹಾಂ, ಬಿಡಿಸ್ಬೇಕು.
ಸುತ್ತೋಗುತ್ತೆ.
ಬಿಡಿಸಿದಾಗ ಅದು ಪಶಿ ಆಯ್ತದೆ.
ಹ್ಞೂ,
ನೋಡಿ ನೋಡಿ, ಎಲ್ಲ ಮಾಡಿದ್ದೀನಿ ನಂಗೆ.
ಸುತ್ತ ಬತ್ತೈತೆ ಗಿಡ.
ಹ್ಞೂ.
ಹಾಂ, ಸಾಕು ಸಾಕು, ಅಷ್ಟು ಗಾಳಿ ಆಡಿದ್ರೆ ಹಾಂ ಪಸಿ ಆಯ್ತದೆ, ಅದು ಬರ್ತದೆ.
ಅಷ್ಟಾಡ್ದಾಗ ಅದು ಪಶಿ ಆಯ್ತದಲ್ಲ, ಎತ್ಕೊತದೆ.
ಹ್ಞೂ, ಎಷ್ಟು ದಿನ ಆಯ್ತು ಕೋಸು ನಾಟಿ ಮಾಡಿ
ಕೋಸು ಇನ್ನೇನು ಈಗ ಕಟಾವು ಬಂದಿದೆ, ಇನ್ನೊಂದು 15 ದಿನ ಕಟಾವು.
ಇದು?
ಹ್ಞೂ. ಹೂವು ಮಾತೆ ಕಟ್ಟದ ಅಷ್ಟೇ.
ಸುಳಿ ಕಟ್ತಾ ಇದೆ.
ಹ್ಞೂ,
ಹೂವು ಕಟ್ತಾ ಇದೆ ನೋಡಿ.
ಸುಳಿ ಕಟ್ಟಿ ಇನ್ನೊಂದು 15 ದಿನ 20 ದಿನಕ್ಕೆಲ್ಲ ಕಡಿಯುತ್ತೆ.
ಇನ್ನೊಂದು 15 ಸಲ ಕಡಿ.
ಒಂದು ತಿಂಗಳೊಳಗಡೆ ಕಟಾವು
ಒಟ್ಟೊಂದು ಬಾಳೆ ಒಳಗಡೆ ಅಂತರ ಬೆಳೆ ಮಾಡ್ಕೋಬೋದು ರೈತರು.
ಹ್ಞೂ, ಮಾಡ್ಬೋದು.
ಮಾಡ್ಕೋಬೋದು.
ಕೆಲವ್ರು ಬರೀ ಕಳೆ ಬರ್ತದೆ, ಏನೂ ಮಾಡೋಕ್ಕಾಗಿಲ್ಲ ಏನೂ ಮಾಡೋಕ್ಕಿಲ್ಲ ಅಂತಾರೆ.
ಕಳೆ ಬರ್ತದೆ, ಕೀಳಿಸ್ಕೋಬೇಕು.
ಹ್ಞೂ. ಈಗ ಇದು ಬರೋ ಗಂಟೆ ವೇಸ್ಟ್ ಎಲ್ಲ ಬುದ್ಧಿ, ಇದೊಂದು ಬೆಳೆ ಬರ್ತದೆ.
ಹ್ಞೂ,
ಹಾಂ, ಇದೊಂದು ಬೆಳೆ ಬರ್ತದೆ.
ಏನಿಲ್ಲ ಸರ್, ಗಿಡಗಳೆಲ್ಲ ಚೆನ್ನಾಗಿ ಬರ್ತಾಯಿದೆ.
ಏನೋ ಬಂದಿದೆ.
ಒಂದು 2 ವಾರ 3 ವಾರದಲ್ಲಿ ಏನು ಕೊಟ್ರಿ?
3 ವಾರದಲ್ಲಿ ಅದೇ ಕಾಂಪ್ಲೆಕ್ಸ್ ಗೊಬ್ಬರ ಕೊಟ್ಟೆ.
ಹಾಂ, ಅಷ್ಟೇ
ಹ್ಞೂ. ಮನೆ ಗೊಬ್ಬರ ಅಂದರೆ ಹಾಕ್ಬೇಕು ಈಗ ಒಂದು ನಾಲ್ಕೈದು ದಿನ ಬಿಟ್ಟರೆ ಮನೆ ಗೊಬ್ಬರ ಹಾಕಿನಿ.
ನೋಡಿ, ಗಿಡ ಎಲ್ಲ ಚೆನ್ನಾಗವೆ ಬರ್ತವೆ, ಏನು ಸಮಸ್ಯೆ ಏನಿಲ್ಲ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ, ಈ ಕಡೆ ಶೀತ ಜಾಸ್ತಿ ಆಗಿರೋ ಕಡೆ ಗಿಡ ಇದ್ದಿಲ್ಲ ಅಣ್ಣ.
ಹಾಂ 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 ಹಾಂ.
ಗಿಡ ನೀವು ನೀರು ಹಾಯ್ಸಾಗ ಏನು ಮಾಡಿ ಗೊತ್ತಾ,
ಹೇಳಿ.
ಇಲ್ಲ, ಡ್ರಿಪ್ ಮಾಡ್ತೀವಿ ಈಗ.
ಡ್ರಿಪ್ ಮಾಡಿ ಈಗ ಹಾಯ್ಸಿದ್ರೆ ಅಲ್ಲಿ 3 ಲೈನು 4 ಲೈನು ನೀರು ಬರಂಗೆ ಮಾಡಬೇಕು.
ಹ್ಞೂ. ಹಾಂ.
ಒಂದೇ ಲೈನು ನೀರು ಬಂದ್ಬಿಡ್ತದಲ್ಲ, ಒಂದೇ ಸರಿ ಬಂದ್ಬಿಡ್ತದೆ. ಆ ಕಡೆ ನೀರು ಹಾಯ್ಸೋ ಸುರ್.
ಇಲ್ಲಿ ನಿಂತ್ಕೋಬಾರ್ದು ನೀರು ಅಂತ.
ಹಾಂ, ಅಲ್ಲ, ನೀವು ಆ ಕಡೆ ನೀರು ಹಾಯಿಸ್ತೀರಲ್ಲ, ಅದಕ್ಕೆ ಬತ್ತಿದಂಗೆ ಕಟ್ ಮಾಡಿಬಿಡ್ಬೇಕು.
ಅಲ್ಲಿ ಅಲ್ಲಿ ಬಂದಿದೆ, ಕಟ್ ಮಾಡ್ಬೇಕದ. ಹಾಂ, ಕಟ್ ಮಾಡ್ತೀನಿ ಮಾಡಿ.
ಆಮೇಲೆ ಏನು ಮಾಡಬೇಕು, ಅಲ್ಲಿಂದ ನೀವು 3 ಲೈನು 2 ಲೈನು ಬರಂಗೆ ಬಿಡಬೇಕು. ಒಂದೇ ತಕ್ಕ ಬಂದರೆ ಸ್ಪೀಡಾಗಿ ಬರ್ತದೆ ನೀರು.
ಹಾಂ ಹಾಂ ಹಾಂ.
2-3 ಲೈನು ಬಂದರೆ ಏನು ತೊಂದರೆ ಏನಾಕಿಲ್ಲ.
3 ಲೈನು ಬಿಡ್ಬೇಕು.
ನೋಡಿ, ಇದು ನೀರು ಜಾಸ್ತಿ ಆಗಿ ಹಿಂಗೆ ಇರೋದು ಇದು. ಇಲ್ಲಿ ನೋಡಿ, ಫುಲ್ ಶೀತ ಪಾಚಿ ಬಂದ್ಬಿಟ್ಟೈತೆ ನೋಡಿ.
ಹಾಂ
ಇವಕ್ಕೆಲ್ಲ ಏನಿದ್ರು ಗುಣಿಗೆ ಹೋಗ್ದಂಗೆ ಮಾಡಬೇಕು. ನೋಡಿ, ಮಣ್ಣು ಟೈಟ್ ಆಗಿಲ್ವ ಅಲ್ಲಿ?
ಹ್ಞೂ ಹ್ಞೂ
ಮಣ್ಣು ಟೈಟ್ ಆಗಿರ್ತದೆ ಅಂದರೆ ಬೇರುಗಳು ಮುಂದಕ್ಕೆ ಹೋಗಿಲ್ಲ.
ಗಾರಿಸ್ಕೊತದೆ.
ಎಲೆಗಳ ಮೇಲೆ ಮಣ್ಣು.
ಈ ಕೋಸ್ಗೆ ಏನೇನಾದ್ರು ಔಷಧಿಗಳು ಅಥವಾ ಹಾಯಿಸ್ತಿರಲ್ಲ, ಹಾಗೆ ಒಂಚೂರು ಹಾಯಿಸ್ಕೊಳ್ಳಿ, ಏನು ತೊಂದರೆ ಹಾಕಿಲ್ಲ ಬಳಗೆ.
ಹಾಂ
ಕೋಸ್ಗೆ ಯಾವ್ದಾರು ಹಾಯಿಸ್ತಿರಲ್ಲ ಈಗ
ಏನ?
ಔಷಧಿ ಹಾಕ್ತೀವಿ, ಔಷಧಿ.
ಔಷಧಿ ಗಿಷ್ಧಿ ಹೊಡೆಯಲ್ವ ನೀವು ಕೋಸ್ಗೆ?
ಹಾಂ ಕೋಸ್ಗೆ. ಹಾಂ ಇಲ್ಲ ಬಾಳೆಗೆ ಸಪ್ರೇಟ್ ಔಷಧಿ.
ಆವಾಗ ಹಂಗೆ ಬಾಳೆಗೂ ಹೊಡ್ಕೊಳ್ಳಿ, ಏನೂ ಹಾಕಿಲ್ಲ. ಅಲ್ಲೆಲ್ಲ ಹಾಸ್ತಾರೆ, ಏನೂ ಹಾಕಿಲ್ಲ, ಎಲ್ಲ ಒಂದೇನೆ.
ಇದಕ್ಕೆ ಯಾವುದು ಅಂದರೆ ಇದಕ್ಕೆ ನಾಗಾಸ್ತ್ರ ಕೋಸ್ಕೊಳ್ಬೇಕು ಸರ್, ಹುಳಿನ ಔಷಧಿಯ.
ಹ್ಞೂ ಕೋಳಿನ ಔಷಧಿ ನಾಗಾಸ್ತ್ರನೇ ಬೇಕು.
ಇದಕ್ಕೆ ಬೆಳವಣಿಗೆ ಹೊಡಿಬೇಕು, ಕೋಸ್ಗೆ ಬೆಳವಣಿಗೆ ಹೊಡಿಬೇಕು.
ಹಾಂ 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 ಸರಿ,
ಹಾಂ ಹೊಡ್ತಾ ಡೆವಲಪ್.
ಇರಲಿ ಇರಲಿ, ಅವ್ರು ಹೇಳಿದೆಲ್ಲ ಆಗ್ಬೇಕಿಲ್ಲಿ, ರೈತರಿಗೆ ಗೊತ್ತಾಗಬೇಕಲ್ಲ.
ಹಾಂ ಹಾಂ ಅದು
ಅವ್ರ ಜಮೀನಿಗೆ ಬಂದಿದ್ವಿ, ಕೋಸು ಹಾಕೊಂಡಿದ್ದಾರೆ. ಇಲ್ಲಿ ನೋಡಿ, ಅಲ್ಲಿ ಒಂದೊಂದು ಲೈನ್ ಹಾಕಿದ್ರಿ, ಇಲ್ಲಿ ಎರಡೆರಡು ಲೈನ್ ಹಾಕಿದ್ರಿ.
ಎರಡು ಲೈನ್ ಒಂದು ಸ್ವಲ್ಪ ಸಾಲಸೆ ಆಗಲಾಗಿದ್ದು ಇಲ್ಲಿ, ಅದಕ್ಕೆ ಎರಡು ಲೈನ್ ಮಾಡ್ಬಿಟ್ಟೆ.
ಹಾಂ, ಎರಡು ಲೈನ್ ಮಾಡಿದ್ರೆ ಉತ್ತಮ.
ಹ್ಞೂ
ಬಾಳೆಗೇನು ಸಮಸ್ಯೆ ಹಾಕಿಲ್ಲ, ಕಳೆ ಬರ್ದಂಗೆ ಅಂತರ ಬೆಳೆ ಮಾಡ್ಕೋಬೋದು.
ಹ್ಞೂ.
ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಅಣ್ಣ.
7676 780218.
ಹಾಂ ಹ್ಞೂ ಇದು ರೈತರ ನಂಬರು.
Mahesh ಅಂತ.
ನಮ್ಮ ನಂಬರು 9902038931. VR organic nursery farm, KR Nagar. ಇಲ್ಲಿ ಬಂದು ತೋಟದಲ್ಲಿ ವೀಡಿಯೋ ಮಾಡ್ತಾ ಇರೋದು. ಇದೇನಂದರೆ ವೀಡಿಯೋ ಕಾಲ್ ಥರ ಕಾಣಿಸ್ತದೆ, ಈ ಕಡೆ ಫೇಸ್ ನನಗೆ ಬಂದಿರ್ತದೆ, ಅದು ಅದರಲ್ಲೇ ಮಾಡ್ಕೊಂಡಿರ್ತೀನಿ ಆ ಥರ, ಏಕೆಂದರೆ ಫುಲ್ ಫೋಟೋ ಬರೋಲ್ಲ ಅಂತೇಳಿ.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ.
Thank you.